ಗೈಸ್, ಇವಾಗ ದೊಡ್ಡಮ್ಮನ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅಮ್ಮ ಊರಿಗೆ ಆಂಟಿ ಗೀತಾ ಬನ್ನಿ, ಸೀರಿಯಸ್ ಆಗಿರು ಅಂತ ನಮ್ಮ ಅಮ್ಮಂಗೆ ಹೇಳಿದ್ದು. ಗೈಸ್, ದೊಡ್ಡಮ್ಮನ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಬಂದಿದ್ದೀವಿ. ದೊಡ್ಡಮ್ಮ ಪಾಚಿ ಮಾಡಿದ್ರು, ಇವಾಗ ಎಬ್ರಿಸಿದೀವಿ. ಹಿಂಸೆ ಕೊಟ್ಟು ಯಾರೋ ಬಂದಿದ್ದಾರೆ ತೆಗಿ ತೆಗಿ ಅಂತ ಅಂದ್ಬಿಟ್ಟು. ದೊಡ್ಡಮ್ಮಂಗೆ ನಿದ್ದೆ ಸಿಕ್ಕಾಪಟ್ಟೆ ನಿದ್ದೆ, ಎಷ್ಟು ತಟ್ಟಿದ್ರು ತೆಗಿಲಿಲ್ಲ. ಏನೋ ಡ್ರಾಮಾ ಆಡ್ಕೊಂಡು ಲಾಸ್ಟಲ್ಲಿ ಬಾಗಿಲು ತೆಗ್ಸಿದ್ವಿ. ಹಾಸ್ಪಿಟ್ಲು ಮೆಡಿಷನ್ ಎಲ್ಲ ತಗೊಂಬಂದಿದ್ದೀವಿ. ಅಂದರೆ ಸೊಂಟದ ನೋವು ಅಂತ ಅಂದ್ಬಿಟ್ಟು ನನಗೆ ಕೊಟ್ಟಿದ್ದು ಮೆಡಿಷನ್, ಅದನ್ನು ಕೊಟ್ಟಿದ್ದೀವಿ. ಹಾಸ್ಪಿಟ್ಲಿಗೆ ತೋರಿಸ್ದೆ, ಮೆಡಿಷನ್ ಕೊಟ್ಟಿದ್ದಾರೆ, pregnent ಅಲ್ವಾ ಅಂತೆಲ್ಲ ಸುಮ್ಮನೆ ಹೇಳೋದು.
ಚೀಟಿ ಅಂತದೆ, ಚೀಟಿ ಅಂದ.
ನೋಡೋಣ ದೊಡ್ಡಮ್ಮ ನಂಬುತ್ತೆ ಏನೋ ಅಂತ ಗೊತ್ತಿಲ್ಲ. ಪ್ರ್ಯಾಂಕ್ ಸಕ್ಸಸ್ಸು ಇಲ್ಲ ಸಕ್ಸಸ್ ಆಗಲ್ವೋ, ಫೇಲ್ ಆಗುತ್ತೋ ನೋಡೋಣ.
ಎಲ್ಲ ಏಳು.
ನಾನು ನನಗೂ ಗೊತ್ತಿತ್ತಲ್ಲ, ಯಾಕೋ ಊಟ ಸೇರ್ತಾ ಇಲ್ಲ ಕಣಂಟಿ, ಊಟ ಸೇರ್ತಾ ಇಲ್ಲ ಕಣಂಟಿ ಅಂದ್ಲು.
ಹ್ಞೂ ಹ್ಞೂ
ಎಲ್ಲೋ ಊಟ ಸೇರ್ತಾ ಇಲ್ವೇನೋ ಏನೋ ಇರ್ಬೇಕು ಅಂದ್ಕೊಂಡು ಗ್ಯಾಸ್ಟ್ರಿಕ್ ಪಾಸ್ಟಿಕ್ಕು ಅನ್ಕೊಂಡು ಸುಮ್ಮನಾಗಿದ್ದೆ.
ಹ್ಞೂ
ಹೆಂಗಾರ ಆಗಲಿ ಒಂದಿನ ಹಾಸ್ಪಿಟ್ಲಿಗೆ ತೋರಿಸು, ಹೆಂಗಾರ ಆಗಲಿ ಅಂದೆ.
ಹ್ಞೂ ಏ ಹೇಳಿದ್ರೆ ತಗಡೆ ನಾವೇನು ಎತ್ತಲ್ವ ಮಕ್ಕಳ,
ಆಂಟಿ ಹೇಳ್ಬೇಡ ದೊಡ್ಡಮ್ಮಂಗೆ ಅಂತಂದ್ರು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡಿ ಹಿಂಗೆ ಏಳಬೇಡ ಏಳಬೇಡ ಅಂತಲ್ಲ ಒತ್ಸಿ ಗಲಾಟೆ ಎಲ್ಲ ಅವ್ರ ಮಲ್ಲಿ ಯಾಕೆ ಬೇಕಿತ್ತು ಅಂತ
ನಾವೆತ್ತಿರಾಗ. ಹ್ಞೂ ಏಯ್ ಅವ್ರು ಗೌಡ್ನೆಯ ಈಗ ಏನು ಮಾಡ್ತಾಳ ಅವಳು ಈಗ?
ಅನ್ಕೊಂಬಿಡವ ನನಗೆ.
ಈ ನನ್ಗೆ ಗೊತ್ತಿಲ್ಲ, ಈಗಲೇ ನೋಡಿ ನನ್ಗೆ ಗೊತ್ತಾಗಿದ್ದು.
ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸಿ ಈಗ ನೋಡಿ ಮಾತ್ರೆ ಸಿರಪ್ಪು ಟಾನಿಕ್ ಎಲ್ಲ ಕೊಟ್ಟಾರೆ.
ಹ್ಞೂ ಹ್ಞೂ ಏನು ಇದೆ
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಹಿಂಗಂತಾರೆ? ಹಾಂ, ಇದೇನೇಮಿ ಅಲ್ಲ, ಏನು ಬಾಯ್ಲಿ ಬಾಯ್ಲಿ.
ಅವ್ರೆ ಒಂಥರ ಅದಕ್ಕೆ ಸಿರಪ್ಪು ಟಾನಿಕ್ ಎಲ್ಲ ಕೊಟ್ಟಾರೆ.
ಹ್ಞೂ ಹ್ಞೂ
ಅದು ಅವ್ರಿಗೋಡ ಮಗುವೆ ಬೇಡ ನೀನು ಬೇಡ ಹೋಗು ಅಂತ ಬಾಯಿ ಬಂದಂಗೆ ಬೋದಾರೆ.
ಹ್ಞೂ
ಇವಳು ಎತ್ಲಗಾರ ಹೋಯ್ತೀನಿ ಅನ್ನೋ ಹೊತ್ತಿಗೆ ನಾನು ಅವಳು ಕೊಟ್ಟು ಜೊತಲ್ಲೇ ಬಟನ್ ಕೇಳಲ್ಲ ಹಿಂಗೆ ಓಡಿ ಬಂದೆ.
ಯಾಕೆ ಹೇಳಿ ಮತ್ತಾದ್ರೆ ಏನಂತವ ಈಗ ಏನು ಮಾಡ್ತಾಳದ?
ಎರಡು ಇಲ್ವಾ ಏನ್ ಮಾಡಕ್ಕೆ ಬೇಡ ಅದೇ ಮರ್ಯಾದೆ ಪ್ರಶ್ನೆ. ಈಗ ಏನ್ ಮಾಡಕ್ಕೆ, ಎರಡು ಮಕ್ಳು ಮುದ್ನಂಗೆ ಇಲ್ವಾ ಏನ್ ಮಾಡಕ್ಕೆ ಅಂತ. ಅಯ್ಯೋ ಹತ್ರಲ್ಲೂ ಜಗಳ, ಈಗಲೂ ಜಗಳ.
ಅಯ್ಯೋ ಹ್ಞೂ ಹ್ಞೂ
ನನಗೆ ಹೊತ್ತಿಗೆ ಸುಮ್ಮನೆ ಸುಮ್ಮನಿಸಿ ಸಾಕಾಗಿ ಹೋಗಿದ್ದೀನಿ.
ಮತ್ತು ಏಮಿ ನಂಗೇನು ಹೇಳಲ್ಲವ.
ಅವ್ರಿಗೇನು ಹೇಳಿಲ್ಲ. ಈಗಿನ್ನು ಬಂದ ಉದಯಪುರದಿಂದ ಬಂದಳೆ ನೋಡ್ಬೇಕಾರೆ.
ಇದೇನೇ ಹಿಂಗಂತಾರಲ್ಲ ಬಸ್ರಂತೆ
ನಮ್ಮ ಅಮ್ಮಂಗೆ ಹೇಳಿಲ್ಲ, ಸುಮ್ಮನಿರು.
ಇಲ್ಲಿ ನೋಡು ಟಾನಿಕ್ ಬರ್ದಲ್ವ ಇಲ್ಲಿ ನೋಡಿಲ್ಲಿ,
ಬಸ್
ನಮ್ಮ ಅಮ್ಮಂಗೆ ಏನಿ
ಇಲ್ಲಿ ಡೆವಲಪ್ ಆಗೋದು ಪಾಪು ಡೆವಲಪ್ ಆಗೋದು ಟಾನಿಕ್ ಇದು. ಸುಮ್ಮನೆ ಅಂತಂತಾರ.
ಇಷ್ಟು ಕಣ ಬಡ್ಕತ್ತಾಳು
ಇಲ್ಲಿ ನೋಡು ಮಾತ್ರೆ ನೋಡಿ, ಇಲ್ಲಿ ಮಾತ್ರೆ ಎಲ್ಲ ಕೊಟ್ಟಿಲ್ವಾ.
ಇದೇನವ್ವ
ಮಮ್ಮಿ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮಂಜು ಮತ್ತೆ ಫೋನ್
ಬಸ್ರಿ ಅಂತಲ್ಲೇ
ಈಗಲೂ ಫೋನ್ ಮಾಡಿದ್ರು ಅವ್ರಿಗೆ ಓಡ್ರು.
ಬಸ್ರಿ
ಸುಮ್ಮನೀರ ತೆಗಿ, ಸುಮ್ಮನೀರು ಅಳ್ಬೇಡ.
ಏನು ಮಾಡ್ತಾಳ ಆದರೆ?
ಆಪ್ರೇಷನ್ ಮಾಡಿಸ್ಕೊಂಡಿದ್ದಲ್ಲ,
ಮತ್ತೆ ಅದೇನೋ ನರ ಬಿಟ್ಟಿದ್ರಂತೊಂದು
ಹೆಂಗ್ ಗೊತ್ತಾಯ್ತು?
ಓ
ಮೊನ್ನೆ ಈಗ ಇವಾಗ ಹಾಸ್ಪಿಟ್ಲಿಗೆ ಹೋಗಿದ್ದೆ ನಿನ್ನೆ.
ಅವತ್ತು ಹೋಗಿದ್ರು, ಇವತ್ತು ಗೊತ್ತಾಯ್ತು pregnent ಅಂತ.
ಇದೇನು ಹಿಂಗಂತ ಆದರೆ ಬಿಡ ತೆಗಿ.
ಅವ್ರ ಗೌಡ್ ಮನೆಗೆ ಬರಬೇಡ ಅಂತೈತೆ.
ಈ ಮನೆ ಬರಬೇಡ ಅಂದರೆ
ಅದೇ ಮೂರು ಮಕ್ಕಳು
ಹಾಂ,
ಮನೆಗೆ ಬರ್ಬೇಡ ಅಂದ್ರೆ ಈಗೇನು ಅಂತ.
ಆದ್ರೇನೆ ತಗೋ, ಆದ್ರಂತೆ ಮನೆ ಬರ್ಬೇಡ ಅಂತ ಅಂದ್ರೆ ಎಲ್ಗೋಯ್ತಾಳಂತೆ.
ಮನೆಗೇನಿಗೆ ಬಂದೀಯ ಅಂತ ಇವಳು ನಾನು ಎತ್ಲಗಾರ ಒಯ್ತೀನಿ ಅನ್ನೋ ಹೊತ್ತಿಗೆ ನಾನು ಇವು ಎತ್ಲಗಾರ
ಓ
ಮೂರ್ ಮಕ್ಳು ಏನ್ ಮಾಡಕ್ ನಿನ್ಗೆ?
ಹೋದವಳು
ಏನಕ್ಕೆ ಮೂರ್
ಹ್ಞೂ
ಇರವನೇ ಎರಡು ಸಾಕನ.
ಮಕ್ಳು?
ಇರವಾಯ್ತಾ ತಗೋ, ಏನೂ ಹಾಕಲ್ಲ, ಅಲ್ಗೊಂದು ಇಲ್ಗೊಂದು ಐತೆ.
ಅದು ಒಂದೈತೆ ಇದು ಒಂದೈತೆ ತಾನೆಯ, ಬೇಡ ಅಂತ.
ಹ್ಞೂ ಇದ್ರ ತಗೋ.
ಈಗಲೂ ಫೋನ್ ಮಾಡಿ ಇವ್ರನ್ನ ಏಳ್ಸಕ್ ಬರ್ದ್ ಮೊದ್ಲು ಹೊಸಿ ಹೋದ್ರ
ವಾ ಅವರೇ ಮಾಡಿದ್ದು ಈಗ ಫೋನಲ್ಲಿ
ಆಗಲ್ಲ ಕಣಂಟಿ, ಈಗ ಮಾಡಿದರು ಮತ್ತೆ ಈಗ ಮಾಡಿದ್ರು.
ಮಾಡಿದ್ರು.
ಮಾತಾಡ್ಬೇಕಾ?
ಈಗ ಏನು ಮಾಡ್ತೀಯ? ಆದದ್ದು ತಡ್ಕೊತ
ನೋಡಿ ಹಿಂಗೆ ವಾಂತಿ ಬೇರೆ, ಏನ್ ತಿಂದ್ರು ವಾಂತಿ.
ನಾಳೆ ಗೆಂಡೆ ಹೋಗ್ತೀರಾ?
ಎಷ್ಟು ತಿಂಗಳಾಯ್ತು ಈಗ?
ಇದೇನಕ್ಕೆ ಹಿಂಗಿಟ್ಟಿದ್ದೀರಾ?
ಎಷ್ಟು ತಿಂಗಳಾಯ್ತು ಈಗ?
4 ಇನ್ನೊಂದು
ಆದ್ರಾಯ್ತು ಹೋಗೋಣ, ಏನು ಮಾಡ್ತೀವಿ?
ಆದಾಯ್ತು ತಗೋ, ಏನೂ ಇಲ್ವಾ ಗತಿ?
ವಾರ ಬಿಟ್ಬಿಟ್ಟು
ಅಯ್ಯೋ, ಅವಳೊಂದು ಸೈಕಲ್ ತಗ ಯಾವ್ದಾರು ಒಂದು ಇನ್ನೇನು ಮಾಡ್ತಿ?
ಏ ಇಲ್ಲೊಂದು ಐತಿ ತಗೋ, ಇಲ್ಲೇ ಇರೋದ್ಕೊಂದು ಐತೈತಿ, ಇಲ್ಲೇ ಐತಲ್ಲ ಆಸ್ತಿಗೊಂದು ಐತೆ.
ಸ್ಕ್ಯಾನಿಂಗ್ ಮಾಡಕ್ಕೆ.
ತಲೆ ತಿರುಗ್ತೈತ್ ನನ್ಗೆ. ಫಸ್ಟ್ನೇ ಪ್ರೆಗ್ನೆಂಟ್ ಅಲ್ಲಿ ಹಿಂಗಿರ್ಲಿಲ್ಲ, ಈಗ ತಲೆ ಸುತ್ತು ಜಾಸ್ತಿ, ವಾಂತಿ ಜಾಸ್ತಿ.
ಈ ಎರಡನೇ ಪ್ರೆಗ್ನೆಂಟಲ್ಲೂ ಹಂಗೆ ಆಯ್ತಿದ್ದು, ಅಷ್ಟಿತ್ತಲ್ಲ.
ಎರಡನೇದ್ರಲ್ಲಿ ಜಾಸ್ತಿ ಇರ್ಲಿಲ್ಲ.
ಈಗೇನಾಯ್ತೈತಿ ಮತ್ತೆ ಹೇಳಿತಲ್ವ ನಮ್ಗೆ ಈಗ
4 ತಿಂಗಳು ಊಟನೇ ತಿಂತ ಇಲ್ಲ.
ನಮಗೆ ಗೊತ್ತೇ ಇಲ್ಲ.
ರಾತ್ರಿ ಹಿಂಸೆ ಮಾಡಿ ಊಟ ಮಾಡು ಊಟ ಮಾಡು ಅಂತ ಬಡ್ಕೊಂಡು.
ಮಮ್ಮಿ ನಾನು ಮನೆಗೆ ಹೋಗ್ಕಲ್ಲ, ಮನೆಗೆ ಹೋಗ್ಕಲ್ಲ ನಾನು.
ಮತ್ತೆ ಈಗ ಹೇಳ್ತೈತೀಯ? ಹ್ಞೂ
ಇದೆ
ಗಂಡನ್ ಪ್ರಶ್ನೆ ಅಲ್ಲ, ಮನೆಗೆ ಬರ್ಬೇಡ ಅಂತ ಅವ್ರಲ್ಲ.
ಅಯ್ಯೋ, ಈಗ ಒಳಗೆ ಚೆನ್ನಾಯ್ತವು.
ಇನ್ನೆಲ್ಗೆ ಹೋಗ್ಬೇಕಂತೆ ಮನೆಗೆ ಹೋಗ್ದಕ್ಕೆ?
ಮನೆಗೆ ಎಲ್ಲಿ ಗೊತ್ತಾರ ತಕ್ಕಂತ ನಡಿ, ನಾನು ಬಂದು ಸರಿಯಾಗಿ
ಹ್ಞೂ
ಅಲ್ಲ ಕರ್ಕಳೆ ಆಯ್ತಾಗಿ ಸಂಜೆ
ಹ್ಞೂ,
ಯಾಕಂತಾರೆ ಮನೆ ಬರಬೇಡ ಅಂತವಾ?
ಮನೆಗೆ ನೋಡೋಣ. ಮನೆ ನಿಮ್ ಗೌಡ್ರಿಗೆ ಒಂಚೂರು ಹೇಳ್ತೈತೆ ಕರ್ಕೊ.
ಈಗ ಬೈತಿದ್ರ ಸೀರಿಯಸ್ ಆಗಿ.
ದೊಡ್ಡಮ್ಮ ಬತ್ತೀನಿ ಮನೆಗೆ, ಹೇಳ್ತೀನಿ ನನ್ನ ಗಂಡಂಗೆ.
ಹೋಲ್ತೀನಿ ನಡಿ. ಏ ಮಿನ್ನ ಬತ್ತಿ.
ಹೇಳ್ತೀಯ? ಏನಂತ ಹೇಳ್ತೀರಾ?
ನಾನ್ ಮಾತಾಡ್ಕಲ್, ನೀನೇ ಮಾತಾಡು.
ಏನಂತ ಹೇಳ್ತೀಯ?
ಆದ್ರೆ ಏನಾಯ್ತು ತಗೊಳಗಿ, ಅದ್ ಯಾಕಂಗ
ಅಯ್ಯೋ, ಅದಕ್ಕೆ ಅಳ್ತಾರ
ಮಮ್ಮಿ ಮನೆಗೆ ಸೇರಿಸ್ತಾ ಇಲ್ಲ ಮಮ್ಮಿ.
ಮನೆ ಸೇರಿಸ್ತಾ ಏನ್ ಮಾಡ್ತಾರೆ?
ನೋಡವು,
ನನಗೆ ಬಡ್ಕೊಳಂಗೈತಿ.
ಶಾಂತವಂತ ಹಿಂಸೆ ಆಗೋಯ್ತೆ.
ಸುಮ್ನಿರ ನನಗೆ ಬೇಡ ಅನ್ಸಿಬಿಟ್ಟೈತೆ.
ಅಳ್ತಾರ ಸುಮ್ಕುರ ಅಳ್ಬಾರ್ದು. ಅಯ್ಯೋ, ಆದ್ರಾಯ್ತಂತ. ಹಾಂ ಹಾಂ ಹಾಂ,
ಏನೋ ಆಗಿರೋದಂಗ ಆಡ್ತಾವಳವ. ಸುಮ್ ಕುತ್ಕೊಳಗಿ ಅತ್ತಿಗೆ.
ಸುಮ್ನಿರ ಸಂಜು, ಸುಮ್ನಿರ, ಅಳ್ಬೇಡ,
ನಮಗೆ ಗೊತ್ತಿಲ್ಲ ಈಗಲೇ ಗೊತ್ತಾಗಿದ್ದು.
ನನ್ಗೆ ಈಗ ಹೇಳ್ತಾರೆ, ಹೇಳೇ ಇಲ್ಲ ಅವಳು ಮತ್ತೆ.
ಸುಮ್ನಿರ.
ಮನೆಗೆ
ಇದೆಲ್ಲಾನು ಕೇಳಿಲ್ದಲ್ಲ ನೋಡ ತರ.
ಮತ್ತೆ ಮತ್ತೆ ಸ್ಕ್ಯಾನಿಂಗು ಮೀರೈತೆ
4 ತಿಂಗಳು ಅಬರ್ಷನ್ ಪಬರ್ಷನ್ ಏನ ಮಾಡಕ್ಕಲ್ಲ ಅಂದ್ರು. 4 ತಿಂಗಳು ಆಗೋಗೈತಂತ.
ಅಲ್ಲ, ಸ್ಕ್ಯಾನಿಂಗಿಗೂ ಮೀರೈತಲ್ಲ ಅಂತ ಈಗ.
ಕೇಸ್ ಆಯ್ತೈತೆ ಅವ್ರ ಮೇಲೆ.
ಆ
ಅಯ್ಯ, ಕೇಸ್ ಹಾಕ್ಬಿಡ್ತಾರೆ.
ಕೇಸ್ ಹಾಕ್ತಾರಂತೆ.
ಹ್ಞೂ,
ಚೆಕ್ ಮಾಡ್ಸಕ್ಕೂ ಹಾಕ್ಲಿ.
ಸಂಜೆಗೆ ನೀವ್ ಯಾರು ಬಂದು ಹೇಳ್ತೀರ ನಮ್ ಗೌಡಂಗ್ ಒಂಚೂರ?
ಹೋಗೋಣ ಹೋಗೋಣ.
ಬಲ್ಲಿ ಇಬ್ರು, ನಾನೇ ಎಲ್ಲಿದ್ರು ಕೇಳಕ್ಕಲ್ಲ ಅವ್ರ ಗೌಡ್ರು.
ನಾನು ಯಾವತ್ತೂ ಮಾತಾಡ್ಸಲ್ಲ.
ಮಮ್ಮಿ ನೀನ್ ಬೇಡ, ನೀನ್ ಕೊಟ್ಟೆ, ನೀನ್ ಬೇಡ.
ನಾನೇನ್ ಜಾಸ್ತಿ ಮಾತಾಡಕ್ ಹೋಗಲ್ಲ ಮಂಜುನ ಜೊತೆ.
ನೀವೇ ಬಲ್ಲಿ, ನಾವು ಇರ್ತೀನಿ ಜೊತೆಗೆ, ಅಲ್ಲಿ ಕೇಳೋಣ.
ಇವಾಗ ಶಾಂತನ ಜೊತೆ ಬೇಕಾರೆ ಹೇಳು ಬೇಕಾರೆ.
ನಾನು ಇರ್ತೀನಿ ನಿಮ್ಮ ಜೊತೆಗೆ.
ಏ ನಾನ್ ಮಾತಾಡಕ್ ಹಾಕಲ್ಲ ಕಣ.
ಅಯ್ಯೋ ಆಗದಾಗಿ ಹೋಗೈತಿ, ಇನ್ನೇನು ಮಾಡಕ್ಕಾಯ್ತದ ಬಿಡಪ್ಪ.
ಇವೆಲ್ಲ ಇವೆಲ್ಲ ಹೆಂಗೆ ಹೇಳೋದು ಮಂಜುನ ಜೊತೆ?
ಮೆತ್ತಕ್ಕೆ ನಾವು
ಥು, ನಿನ್ ಜನ್ಮಕ್ಕೆ ಹೋಗು.
ನಿನ್ನ
ಚಂದ್ರ ಮೇಲೆ ಮಾಡಿ ಕಣಗೆ,
ನೀರ್ ತಾಬಾಗ, ನೀರ್ ತಾಬಾಗ, ನೀರು ತಡಿರ ತಡಿ, ನೀರ್ ತಾಬಾಗ,
ತಾಯಿ ತಾರಿಗೆ ನಮ್ಮ ಕಕ್ಕಿ
ಚಂದ್ರ ಮೇಲೆ ಮಾಡಿ ಕಣಗೆ.
ನೀರ್ ತಾಬಾಗ, ನೀರ ಕುಡ್ಸಣ.
ಅಲ್ಲ ಹೇಳಿ ನೀನ್ ನಿಂತ್ಕೊಳ್ವಾಗ ಆ ಮುದ್ದುನಲ್ಲೂ ಹಂಗೆ ಆಗಿದ್ಲು.
ಕುಡ್ಸುಗೆ ಕುಡ್ಸು ಕುಡ್ಸು.
ಬಾರೆ ದೊಡ್ಡ ಮೇಲ್ಗೆ ನಂಗೆ ನೀನ್ ಒಂಥರ ಇದ್ರ ಧೈರ್ಯ ನನ್ಗೆ.
ಲೋನ್ ಮಾಡ್ತೀಯ? ನಾನು ಯಾವತ್ತೂ ಮಾತಾಡಿಲ್ಲ.
ನೀನು ನೋಡು ಕಷ್ಟ ಸುಖ ತಿಳ್ಕೊಳ್ಳೋದು ಹಿಂಗ ನಿಗಾಡ್ಕೊಂಡು ಬಾರವ ತೆಗಿ ನೀನು
ಮಾತಾಡ್ಲಿಲ್ಲ ಅಂದ್ರೆ ಏನು ಕಷ್ಟ ದುಃಖ ಹೇಳಕ್ಕೆ ಅಂತ. ಚಂದಿ ದೊಡ್ಡ ಮೇಲೆ ಮಾಡಿ ಕಣಗೆ.
ಸುಮ್ಮನಿರವ ತೆಗಿ ನಮಗೆ.
ಏಯ್ ಹೋಗತಿಗಿ, ಏಯ್ ಹೋಗತಿಗಿ. ಒಳಗಾಲ್ ನೋಡು.
ಎಲ್ಲ ಹೊಲ್ತಕ್ಕಾಯ್ತು, ಅದೇ ಆಯ್ತು.
ಓ, ಏನು ಮಾಡ್ತೀವಿ?
ಇಲ್ಲ ನೋಡೋದು.
ಏನು ಮಾಡ್ತೀವಿ? ನನಗೆ ಕಾಲು ನಡುತ್ತವ ಏನಾರು ಅಂತಾರೆ ಅಂತ.
ತಿಳಿಸೋಣ ಅಂತ ಬಂದ್ವವ.
ಇವತ್ತು ಬಂದ್ರೆ ಡಾಕ್ಟ್ರ್ ಆಸ್ಪತ್ರೆಗೆ ಡಾಕ್ಟ್ರ್ ಏನಂದ್ರು?
ಇಲ್ಲ, ಅಲ್ಲೇ ಒಂದ್ ತಿಂಗಳಿಂದ, ಅಲ್ಲೇ ಒಂದ್ 3-4 ತಿಂಗಳಿಂದ ಲಾಸ್ ಆಗಿದ್ಲು.
ಇಲ್ಲೇ ಅವರು ಮುಂದಿನ ವಾರಕ್ಕೆ ಸ್ಕ್ಯಾನಿಂಗಿಗೆ ಬರ್ಲಿ ಅಂದರೆ ನಾ ಇದೊಂದು 2-3 ದಿವಸ ಬಿಟ್ಟು.
ಹಾಕಲ್ಲ ನನ್ಗೆ.
ಹಾಂ
ನನಗೆ 3 ದಿವಸದಿಂದವ ಈ ವಿಷಯ ಗೊತ್ತಾದ ತಟಿಂದ ನನಗೆ ನಿದ್ದೆ ಬರ್ತಾ ಇಲ್ಲ, ಊಟನೂ ಮಾಡೋಕ್ಕಾಯ್ತಿಲ್ಲ.
ಹ್ಞೂ
ಏನಂತ ಹೇಳೋದು ಬಿಡಕ್ಕಾತಗಿ.
ದೊಡಮ್ಮ ಬಾ ದೊಡಮ್ಮ.
ಹೇಳ್ತೀಯಾ ಬೆಳಿಗ್ಗೆ?
ದಡ ಮೇಳದೆ ನನ್ಗೆ ಹೇಳಕ್ಕಾಗಲ್ಲ, ನನಗೆ ಮಾತ್ರ ನಾಚಿಕೆ ಹೇಳಕ್ಕೆ.
ಹಾಂ, ಬರ್ತೀಯ ನೀನು?
ಹಾಂ
ಆಮೇಲೆ ಹೋದಾಗ ಹೇಳ್ತಾರೆ ಬಿಡಿ ಇವ್ರು.
ನಾನು ಮಂಜು ಮುಂದೆ ಮಾತಾಡಕ್ ನಾಚಿಕೆ.
ಹ್ಞೂ
ಚಂದ್ರಮ್ಮ ಬರ್ತಿ ಸಾಯಂಕಾಲಕ್ಕೆ?
ಸಾಯಂಕಾಲಕ್ಕೆ ಬಾ ಅಂತಲ್ಲ ರೀ.
ಇನ್ನೇನು ಯಾವತ್ತು ಹೋಯ್ತೀಯ?
ಇವತ್ತೆ ಅಂತೆ ಜಗಳ ಕೂಗಾಡ್ತಿದ್ಲು, ಅದಕ್ಕೆ
8 ತಿಂಗಳಾದ್ಮೇಲೆ ಬರ್ತೀಯ ಅಲ್ಲ?
ಹ್ಞೂ
ಅನ್ಕೊಂಡೆ ನಾನು.
8 ತಿಂಗ್ಳಿಗೆ ಬರ್ತೀಯ?
ಬತ್ತಿತ್ತಲ್ಲ ನಾಳೆಗೆ.
ಅದ್ಯಾಕಂಗ್ ನೋಡ್ತೀಯವ್ವ?
ನೋಡು,
ಥೋ ಆಂಟಿ ಹೋಗಂಟಿ ನೀನಂತೆ ಸುಮ್ನೆ ತೆಗಿ. ನಮ್ದೊಂಥರ ಕಷ್ಟ, ನಿನ್ಗೊಂಥರ, ಹೋಗ್ ಸುಮ್ನೆ ತೆಗಿ.
ಆಮೇಲೆ ಮಾತಾಡ್ಕೊಳ್ಳಿರಂತ ಬಿಡಿ. ನೋಡು, ಬಟ್ಟೆ ಗಿಟ್ಟೆ ಎಲ್ಲ ದುಂಡ
ನೇತಕ್
ಅದ್ಯಾಕಂಗ್ ನೋಡ್ತೀಯವ್ವ ಹೊಟ್ಟೆನೆಯ?
ಮಾತಾಡ್ ನೋಡೋದ್ರಲ್ಲ ಇದು ದಿಷ್ಟ್ ಗಿಷ್ಟ ಆದತ್ತು ಕಣ್ಗಿಣ್ಣೊಳಗೆ.
ನಾ ಯಾಕೆ ಕೆಟ್ಟ ಕೊಡ್ತೇನೆ ನೀವು?
ಅಯ್ಯಪ್ಪ,
ಹಂಗೆ ಬಸ್ಸಿಗೆ ನೋಡ್ಬೇಡ ಕಣೆ.
ಮನ್ಸ್ರು ಕಣ್ಣು ಮರ ಮುರಿತು ಅಂತ ನೋಡಬಾರ್ದು ಬಸ್ಸಿರು pregnent
ಆದ್ರೆ ಆಯ್ತಂತೆ. ಸೀರೆ ಚೆನ್ನಾಗಿರೋ ಒಂದು ಹೊತ್ತು ಒಂದು ತಿಂಗಳಿಂದ ಲಾಸ್ ಆಗಿದ್ಲು, ಈಗ ಒಂಚೂರು ಹಂಗಿದೆ.
ಏ ಮಕ್ಕೆಲ್ಲ ನೋಡಲ್ಲ, ಒಳ್ಳೆ ಆಗೈತಿ, ಒಟ್ಟಿಗೆ ಏನು ತಿಂತ ಇಲ್ಲ. ಈಗಿನ ಹಾಸ್ಪಿಟ್ಲಿಗೆ
ನಿಧಾನ ಕೇಳಿಸಿ ಹಂಗೆ ಒಂಚೂರು.
ಆದ್ರೆ ಸೀರೆ ಶೆಟ್ರ್ ಅದನ್ನೇ ಕೇಳೋಗಿದ್ದ ಸೀರೆಗೆ.
ಹುಣ್ಸು ಕುಣ್ಸು ಮೆತ್ತಗೆ
ಏ ಸುಂದ್ರಿ.
ತರ್ದಾಕ್ತೀನಿ ಅಂತ ಸೀರೆಗಳನ್ನು.
ಹಾಂ
ದಿನ ಉಟ್ಕೊಳಕ್ ಹಾಕೊಂಡಿದ್ಯಾ?
ಅವಳು ಹಿಂಗಾಗಿ ಬುದ್ಧಿವಂತಿಕೆ ನೋವಾಡ್ತೀಯ ಮತ್ತೆ. ನಮ್ಗೆ 3 ಸಾರಿ ಸರಿಯಾಗಿ ಉಂಡು ಬಿಡು.
ಹೋಗ್ತಾರೆ ಕಣ ನನ್ನ ಮೇಲೆ ಹುಳು ಯಾಕೆ ಕಣೆ ಓಡೋದು.
ದಡವಂತಿ ಕಕ್ಕಿರ ಏನಾಯ್ತು ಬಿಡು.
ಅಯ್ಯೋ ಆಂಟಿ,
ಅದೇ ಮೊಡ್ಲ ಅಂತ ಎಲ್ಲರದು ಅಷ್ಟೇ.
ಹ್ಞೂ ಕಣಕಂದ್ಬಿಟ್ರೆ
ಫೋನ ಮಾಡ್ಕೊಂಡು
ನೀನ್ ಅವಾಗ್ಲೇ ಚೆಕಪ್ ಮಾಡಿಸ್ಕೊಳ್ಳಿವಾಗೆ.
ಫೋನ್ ಮಾಡ್ತಾ ಇರಂಗಾರಲ್ಲ
ಸುಮ್ಗವ
ತಾಬಗಂಟಿ ಫೋನ
ಚೆಕಪ್ ಮಾಡ್ಸ್ಕೊಂಡು
ಹಿಡ್ಕಂಗೆ.
ಯಾರ್ದವ್ವ ಫೋನು?
ಅಯ್ಯೋ ಡಾಕ್ಟ್ರು ಇಲ್ಲ ನಿಮ್ ಗೌಡ್ರ ಗೊತ್ತಿಲ್ಲ ಕಣ.
ಚೆಕಪ್ ಮಾಡಿ ಚೆಕ್.
ಆಸ್ಪತ್ರೆ ಹಂಗೆ ನೀರು ನಿಂತರು ವಾಂತಿ ಆದ್ರೆ ಆಗಲಿ ಹೋಗ್ ಆಪ್ರೇಷನ್ ಮಾಡ್ಸ್ಕೊಂಡ್ರೆ ನೀನು.
ಹಲೋ ಹೇಳ್ರಿ. ಮನೆಗೆ ಬರ್ಬಾರ್ದಾ ಬಿಡು, ಆಯ್ತು ಬರಲ್ಲ.
ಹಂಗವ.
ಬರಲ್ಲ ಬಿಡಿ ಆಯ್ತು.
ಉಣ್ಕೊಂಬಿಡು, ಏನು ಗೊತ್ತಿಲ್ಲಂತ.
ಸುಮ್ಕುರು ಅಳ್ಬೇಡ, ಸುಮ್ಕುರೆ ಅಳ್ಬೇಡ.
ಸುಮ್ನಿರೇ ಸಂಜು, ನಾವೆಲ್ಲ ಇಲ್ವಾ?
ಇವಳು ಅಷ್ಟಕ್ಕೆ ಬಿಡ್ತಾಳೆ ಹೇಳ್ಬೋದು.
ಯಾಕೆ ನೀ ಧೈರ್ಯ ಹೇಳಕ್ಕಲ್ಲ
ಅಯ್ಯೋ
ಅದಂತಾರ ಅಳ್ತಾಳ
ಚಂದ್ರಮ್ಮ, ನಾವೆಲ್ಲ ಇಲ್ವಾ ಬಂದು ಅದೇನ್ ಹೇಳ್ತೀವಿ ಸುಮ್ನಿರು ಅನ್ನು.
ಎಗ್ರಲ್ಲಿ ಯಾಕೆ ಅಳ್ತೀಯ ಸುಮ್ಕುರು?
ಹೇಳ್ತೀವಿ ಸುಮ್ಕುರತ್ತಾಗ ಬರ್ತೀವಿ ನಾವೇ ಹೇಳ್ತೀವಿ ಬರ್ತೀವಿ. ಯಾಕಂಗಂತಾರೆ ಅಯ್ಯೋ ಇಲ್ಲ ಮಾಡ್ತಾರ ತಗ ಬಡಿತಾನೆ ಯಾರು ಓಡ್ಸಕ.
ಅದು ಮಾಡಾರಿಲ್ವಲ್ಲ.
ಸರಿ ಬುಡಿ ಆಯ್ತು, ನಿಮ್ ಏನ್ ನಿಮ್ ಮನೆಗ್ ಬರ್ಬಾರ್ದಾ? ಬುಡಿ ಆಯ್ತು, ಬರಲ್ಲ.
ಅದೇ ಯಾಕಂತೆ, ಯಾಕೆ ಹೋಗ್ಬಾರ್ದಂತೆ?
ಹೇಳಿ ನೋಡ.
ಎಲ್ಲ ಆಗಿದೆಯಲ್ಲ.
ಅಳ್ಬಾರ್ದು, ಚೆನ್ನಾಗಿ ನೋಡ್ಕೊಳ್ಳಿ ಅಂದಾರೆ ಡಾಕ್ಟ್ರು.
ಬುಡಿ ಆಯ್, ಕಣ್ಣಿ ಕಣ್ಣಾಗ ಹೋಯ್ತಿ.
ಇವ್ರು ಹಿಂಗಾಡ್ತಾರ
ಸುಮ್ಮನೆ ಕೊಂಡ್ಕೊಂಡಂಗೆ ಹಾಕೋತಿ.
ಹ್ಞೂ ಯಾಕವ್ವ ಅಂತದೇನು
ಇದೇನು ಹೇಳ್ತಾರೆ ಮಕ್ಳು ಕಣವ.
ಅಂದ್ರೆ
ಹೊಳ ಮೈ ಕುಟ್ ಮಾತಾಡಕ್ ನಾಚಿಕೆ ಅಂದ್ರೆ ಒಳ್ಳೆ ಸರಿ.
ಅಯ್ಯೋ ಏನಪ್ಪ ಹುಷಾರಿಲ್ಲ ಸುಮ್ಮನಿರಿ.
ಇಲ್ಲಡು ಹುಂಚಿ ಕಡ್ಡಿ ಹಾಕು ಒಂದೇ ಕರ್ಕೊಂಡು ಹೋಗ್ತೀನಿ ನಾನು.
ತಗೋಬೋಗ
ಇಲ್ಲಿ ಬಿಟ್ರವಳು ಎತ್ಲಗಾರ ಹೋಯ್ತಾಳೆ.
ಮಮ್ಮಿ ನಾ ಕಂಜಿ ಕಡಿ ತಬರ್
ಲೇ ಮತ್ತೆ ಸುಮ್ಮನೆ ಈಗ 4 ತಿಂಗಳಾಯ್ತಾ, ಏನು ಹಾಕಲ್ಲ, 3 ಮಕ್ಳು ಅಥವಾ ಇಲ್ಲೊಂದು ಇರ್ತ ಅಲ್ಲೊಂದು ಎರಡು ಬೈಕೇಳಿ ಸುಮ್ಮನೆ ಮನೆ ಬೆಳೀಲಿ ನೋಡಿ ಇಷ್ಟು ಮಾಡ್ಕೊತಿದ್ದೀನಿ ನಮ್ಮನರು.
ಇಲ್ಲೂ ಸಾಕಿತ್ತಳು ಏನು ಮಕ್ಕಳು ನೀನು ಓಡ್ಸಕತ್ತಿತ್ತ
ಅಯ್ಯೋ ಎರಡೇ ಕಣ ಇಬ್ರು ಒಂದೊಂದೇ ಭಯ
ಇನ್ನೊಂದಾಗ್ಲಿ ಅಂತ ಅವರು.
ಮಾಡ್ಕೊಳ್ಳಿಲ್ಲ.
ಮನೆಗೆ ಬರ್ಬೇಡ ಅಂತವ್ರು ನಮ್ ಗೌಡ.
ಎಲ್ಲಿಗೆ ಹೋತೀಯ ನಿನ್ಗೆ?
ಒಂದ್ ಹೆಣ್ಣು ಐತೆ ಒಂದ್ ಗಂಡು ಐತೆ,
ಆದ್ರತಿತೆ ಈಗ ತಾಯಿ ಏನು ಮಾಡಂಗಿಲ್ಲ, ಅದು ಮೂಡ್ಕೊಂಡಿತ್ತೆ ಆಗಲಿ ಸುಮ್ಮನಿರಿ ಅರ್ಥ ಮಾಡ್ಕೊಂಡು ಅವ್ರೇನು ನನ್ನ ಗಂಡಂಗೆ ಅಡಕಲ್ಲ, ಅವನೇನು ಕುಡ್ದು ಮೆರಿಯಕ್ಕೆ ಹೋಗಲ್ಲ ಹೋಗು.
ಹೆಂಗ ಆಡ್ತಾರ ಸುಮ್ಗಾಯ್ತಲ್ಲ ನೀನು.
ಮತ್ತೆ
ಕೆಲವ್ರಿಗೆ ಒಬ್ಬೊಬ್ರಿಗೆ ನರ ಬಿಟ್ಬಿಡ್ತಾರಂತೆ.
ಏಯ್ ಸುಮ್ಕುರ, ಅವಳಿಗೆ
ಕರ್ಕೊಂಡ್ ಹೋಗಂಗಿದ್ದ ನಿಂಗೆ ಸುಸ್ತಾಯ್ತೈತೆ.
ಸುಮ್ಕುರ್ಗಲ್ಲ
ಹುಷಾರಿಲ್ಲ.
ತಗೋಬ್ರದೇನು
ಬೆಂಕಿ ಅಲ್ಲಿ ಮೂಲಲಾಕನ
ಇಲ್ಲ ನೀವು
ಇಲ್ಲ ಅಂದ್ಮೇಲೆ ನೀವುಳ್ಸ್ಕೊಂಡು ಹೋಗತ್ತೆ.
ಏ ಇಲ್ಲಿ ನೀವು ಸಾಕು ಧೂಳ್ ಸಂದೆ ಸಂಜೆ ಧೂಳ್ ಸಂದೆಲ್ ಹೋಗಿ ಆ ಕಡೆಗೆ ಒಂದು ಕಾಯಿನ ನಿಲ್ಸ್ಕೊಂಡೋಗಿ ಆಂಜನೇಯನ ದೇವಸ್ಥಾನಕ್ಕೆ
ಸೂಡು
ಕಾಯಿ ಆಮೇಲೆ ಇಳ್ಸಿರಂತೆ ಈ ಕಡ್ಡಿ ಹಾಕಿ
ಹಾಕ್ಬಿಟ್ಟು ಸಂಜೆಲಿ ಒಂದು ಈ ಕಡ್ಡಿ ಹಾಕು ಸಂಜೆಲಿ ಇಳ್ಳದೆಲ್ಲ ಎಲ್ಲ
ಹಚ್ಕೊಂಡಿಲ್ಲ ಯಾಕೆ ಅಲ್ಲಿ ಹಾಕು.
ಹಾಕ್ಬಿಟ್ಟು ಆಮೇಲೆ ಸೆರ್ಗು ಪರ್ಗು ಇಡ್ಲು ಇವೆಲ್ಲ ನೀಳ್ತಾರಲ್ಲ.
ನಾಯಿ ಕಣ್ಣು ಎಲ್ಲಿ ಕಣ್ಣು ನಾಯಿ ಕಣ್ಣು ನರಿ
ನಾ ಕಣ್ಣದು ಹೆಂಗೆ ಹೇಳು.
ನಾಯಿ ಕಣ್ಣು, ನರಿ ಕಣ್ಣು, ಆಳ್ ಕಣ್ಣು, ಬೀಳ್ ಕಣ್ಣು, ಕೆಟ್ಟ ಮುಂಡ ಕಣ್ಣು ಎಲ್ಲ ಬಡ ಬಡ ಬಣ್ಣ ಸಿಡ್ದು ಹೋಗ್ಲಿ ಅನ್ನು.
ಕಣ್ಣು ಎಲ್ಲ ಕಣ್ಣು ಆ ಕಣ್ಣು ಎಲ್ಲವ ಬಡ ಬಡ ಸಿಡ್ದೋಗ್ಲಿ ತನ್ನ.
ಇಲ್ಲ. ಅಯ್ಯೋ ಏನ್ ಮಾಡೋಣ ಮನೆಗೆ?
ಏನ್ ಮಾಡನ್ ಚಂದ್ರಮ್ಮ ಹಿಂಗಾದ್ರೆ?
ಏನ್ ಮಾಡಕತ್ತೈತೆ ನೀನು ಹೋಟೆಲ್ ಇರೋದೇನು ನೂಗ್ತಾರ ತಗ ನೀನು ಎಂತಂದ್ರೆ ಹೇಳ್ತಾರೆ.
ನೂಕದಲ್ಲ, ನನ್ನ ಬೈತಾರೆ ನಿನ್ನಿಂದ ಇವಳು ಜೊತೆಗೆ ಹಾಕೊಂಡು. ನನಗೆ ಹೇಳಕ್ಕಾಯ್ತಲ್ಲ ಸುಮ್ಮನೆ.
ನೀವು ಜೊತೆಗೆ ಹಾಕ್ಯಂಡ್ ಅಯ್ಯಪ್ಪ.
ಇವಳು ಏನೇನೋ ರೀಲ್ಸ್ ಮಾಡಿ ಇನ್ನೊಂದು ಆಗ್ಲಿ ಮಗ ಅಂತ ಏನಾರ ಅಂದಾಳೆ ಅಂತ ನನ್ನೆಲ್ಲಿ ಬೈತಾರ.
ಬಿಡದ ಹೋಯ್ತದೆ ಬಿಡತಿ
ನಿಜವಾಗಿಲ್ಲ ನೀನು ಒಳಬೋದು ಅನ್ಕಿತಿ ಹಂಚ ಕಡಿ ಹಾಕು ಅಂದ್ರೆ ಇವ ನಿನಗೆ ನೀವು ಉಳಿಸ್ಕೊತಿದಿ ಹೆಂಗವ.
ಕಂಚ್ ಕಚ್ಕತಾವೇನೆ ನೀವು ನಿಲ್ಸಿದ್ದೀನಿ ಯಾಕದನ್ನ ಅಷ್ಟೇ.
ಏ ಮೆತ್ತಗೆ ಬಕೆಟಲ್ಲಿ ನೀರವೆ, ಸುಮ್ನಿರವ ಸಂಜು, ಸುಮ್ನಿರ ತೆಗಿ. ನಂಗೆ ಆಯ್ತಿಲ್ಲ 3 ದಿವಸದಿಂದ ನೋಡಿ
ಓ ಹಿಂಗೆ ಬಡ್ಡ ಅನ್ಬೇಕು ಕಚ್ಚಿ ಕಚ್ಚಿ.
ನೋಡಲ್. ಅಯ್ಯೋ ಉದಯಪುರದಲ್ಲಿ ಎಲ್ಲ ಇವಳನ್ನ ನೋಡಾರು.
ಹ್ಞೂ
ಹಾಸ್ಪಿಟಲ್ ತೋರ್ಸಕ್ ಹೋಯ್ದ್ವಲ್ಲ ಅಲ್ಲಿ.
ಬಡ್ಡಂತವಲೇ.
ಅದೇನು ಇಡ್ಲು ಸೆರ್ಗು ಯಾವಾಗ ನಿಲ್ಸ್ತಾರಲ್ಲ ಹಂಗೆ ನಿಲ್ಸಿ.
ಚಿರಿಕೆ. ಅಯ್ಯೋ ಅಯ್ಯಪ್ಪ, ಹೊಟ್ಟೆ ಸುಸ್ತು.
ಏನ್ ನಿಲ್ಸಂದ ಇದ್ಲಾ?
ನನಗೆ ಯತ್ನಿ ಬಂದೈತವ, ನನಗೆ ಯತ್ನಿ ಬಂದೈತೆ ಕಣವ ಊರಿಗೆ.
ಕೊಗ್ತಾ ಕಡೆ ನನ್ನ ಮೇಲುಳು, ಕೊಗ್ತಾ ಕಡೆ ನನ್ನ ಮೇಲುಳು.
ದೂಸ ಅಂದ್ರೆ ಕರ್ಕೊಂಡೋಗ.
ಕರ್ಕೊಂಡು ಹೋಗ್ಬೇಕು, ಅವಳು ಬರಕಲ್ಲ ಅಂತ ಅವಳೆ.
ನಾನ್ ಮನೆಗೆ ಹೋಗಲ್ಲ.
ಹೇಳವಷ್ಟು ಹೇಳಿದೀನಿ 3 ದಿವಸದಿಂದವ. ನನಗೆ ಊಟ ನಿದ್ದೆ ಏನು ಇಲ್ಲ ಅಂತ ಕಾದು ಕಾದು.
ಎಣ್ಣೆದ ಪರ್ಗಡಿತಾರೆ.
ತಾಯಿ, ಎಣ್ಣೆ ಇಲ್ಲೇ ಇರ್ತಿತ್ತು, ನೀನೇನು ಓದ್ಕೊಂಡ್ ಕೂತಲ್. ಎಣ್ಣಾದ್ರೆ ಈಗ ನಾವ್ ಎಣ್ಣಾಗಿಲ್ವಾ ಹಂಗ ಯಾವ ಎಣ್ಣಾದ್ರೆ ಗಂಡಾದ್ರೇನು?
ನಾನು ಏನ್ ಮಾಡೋದು ಈಗ?
ಈಗ ಏನು ಹೇಳ್ತಾರಲ್ಲ ಹಂಗೆ. ಏನು ಮಕ್ಳು ಹೋಗ್, ಮೂರು ಮಕ್ಳಾಗ 5, 10, 15 ಗಂಟೆ ಮಕ್ಳಾಗವು, ಏನು ಹಂಗಾಡ್ತಿ?
ಚೇದಬ ನೀರ ಹೊಲ್ದ ಸೈದ ಹೋಗಿ ಮಾಡ್ತಾ.
ನೀವ್ ಒಂದಿಷ್ಟು ನೀರ್ ಪಾರು ಉಯ್ ಕೊಡ್ತೀರ ಮಗಿಗೆ, ನೀರ್ ಪಾರು ಉಯ್ತೀರ ಎಣ್ಣೆ ತಿಕ್ಕಿ.
ಮೇಮೆ ಹೋಯ್ತಾಳ.
ನೀವ್ ಒಂಚೂರ್ ಮಾಡಿ.
ನೀನು ಒಂಚೂರು ಹೆಲ್ಪ್ ಮಾಡಿ ಮಾಡ್ಕೊಂತೀನಿ. ನೀನು ಯಾರು ಅಲ್ಲೇ ಇಲ್ಲೋ ಮಾಡ್ಕೊಂಡು.
ತಂದು ಕೊಡ್ತೀನಿ.
ಹೋಗ್ಬೇಡ, ದೂರ ಸದೆ ಸುಮ್ಮ ಕೂತ್ಕೊ.
ಯಾಕಂಗ್ ಬಡ್ಕತ್ತಾರ?
ಹಿಂಗವ ಸುಮ್ಮನೆ ಇರ್ತಕ್ಕಲ್ಲ, ನೀನು ಬಡ್ಕೋತಾಳೆ ಅಂತ.
ಬಡ್ಕೋಬೇಡ ಕಣೆ.
ಏಯ್, ಹಿಂಗೆ ಹೆಂಗ್ ಬುದ್ಧಿ ಐತೆ ಇಲ್ವಾ ನೋಡಿ ಮತ್ತೆ ಓದಿದೀಯವ.
ಸುಮ್ಕುರೆ ಬಡ್ಕೋಬೇಡ.
ಸಂದಿ ಹಂಚಿನ ಸಂದಿ ಬಡ್ಕೋಬಾರ್ದು, ಒಳಗೆ ಹೋಗು.
ಹಿಂಗೆ ಹಿಂಗೆ ಒಸಿ ಬಡ್ಕೊಂಡಿಲ್ಲ ನೆನ್ನೆ ಮನ್ನಿಂದಲ್ವೇ.
ಹೋಗ್ಬೇಡ ಹೋಗು. ಆದ್ರ
ಒಟ್ಟಿಗೆ ತಿಂದಿಲ್ಲ.
ಅದಕ್ಕೆ ಸುಸ್ತಾಗೋದು.
ಕೊಡ್ತಾಳಲ್ಲ.
ಹೋಗ್ ಅಳ್ಬೇಡ. ದೂರ ಸಂದೆ ಇಲ್ಲಿ ಹಂಚಡಿ ಬಡ್ಕೋಬಾರ್ದು.
ಇದು ಓಡ್ತಾ ತೆಗಿ.
ದೂರ ಸಂದೆ ಹೋಗ್ ಒಳಕ್ಕೆ.
ಟೈಮ್ ಆಯ್ತಿದ್ಕೆ.
ಒಳಕ್ಕೆ ಹೋಗು.
ಸಾಕಿ ಬಂದು.
ಬೇಕಾದ್ರೆ ಹೋದ್ರು ಒತ್ತರಿಕೆ ಹೋಗಿ ಅಂತ ಏನು ಹೋಗು. ಜಾರ್ ಬಂದವೆ ಅದಕ್ಕೆ ಒಳಗೆ ಹೋಗು. ದೂರ ಸಂದೆ ಬಡ್ಕೋಬೇಡ.
ನಂಬ್ಕೊಂಡ್ರ ಸುಳ್ಳು, ನಂಬ್ಕೊಂಡ್ರ ಸುಳ್ಳು.
ಗೊತ್ತಾಗ್ತೈತಿ.
ಕಣ್ಣ ಚಂದ್ರಮ್ಮ.
ಅಯ್ಯೋ, ಮಾಡ್ಬೇಕ.
ಪ್ರಾಂಕ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಚಂದ್ರಮ್ಮ ಪ್ರಾಂಕು.
ಮತ್ತೆ ಮಾಡ್ಬೇಕ ನಿನ್ಗೆ ಆನ್ ಮಾಡ್ಬೇಕಾಯ್ತ? ನನ್ನ ಒಳ ಮೈ ಕೂಡು ಅಂದ್ರೆ ಕೊಡ್ತಾನ. ಆಗ್ಲಿ ಬಿಡು.
ಇದು
ಸುಳ್ಳು ಹೇಳ್ಬೇಡ.
ನಾನ್ ದಿಟ್ಟರ್ ಮಾಡ್ಕೊ.
ಹಂಚು ಕಡಿ ಎಲ್ಲ ಹಾಕ್ತಲ್ಲ.
ಹಂಚ್ಕಡೆ ಕೇಳೋದು ನಿಜ.
ಸಿರಪ್ ಇವ್ರಿಗೆ ಕುಡ್ಸೋದ.
ಐ ಕುಡಿ ಶಿರಫ, ಸಿರಪ್.
ಕುಡ್ಸು. ಮಗಳು pregnent ಆದ್ರೆ ಹೂವ ಕುಡಿಬೇಕಂತೆ.
ಏ, ನಾನು ಯಾವತ್ತೂ ಕುಡಿಯಕ್ಕ ಹೂವು ಬೇಡ, ನಾ ಕುಡಿಯಕ್ಕ ಸಿರಪ್.
ಇವಳಯ್ಯ ನೋಡ ಹಂಗೆ ಹೇಳೋದು.
ನರ ಬಿಟ್ಟಾರೆ.
ಏ, ನಾನು ಎಲ್ಲ ಹಾಕಿದ್ದು ಜಗಲೇ.
ಕಾತಿ
ನಾನು ಕುಡಿಯಂಗಿಲ್ವಲ್ಲ.
ಏ, ತಾಳ ಕುಡಿತೀನಿ, ಅಮ್ಮ ಕುಡಿತೀನಿ.
ಆಮೇಲೆ ಈಗಲೇ ಕುಡಿ.
ಶಿವನೇ ಹೋಗತ್ತೆ.
ಕುಡಿ ಕುಡಿ ಆಮೇಲೆ.
ಏ, ಎಳೆಕಿಂತ ತೆಗಲ ಅನ್ನಂತಾರೆ.
ಹಂಗೆ ಹೋದೆ
ಎತ್ತಿಗೆ ಜಾರ ಬಂದ್ರೆ ಎಮ್ಮಿಗೆ ಬರ್ರೆ ಹಾಕ್ತಾರ್ರಿ.
ಆ ಹುಡುಗರು ಕುಡ್ಸು ಬರಲ್ಲ, ಕುಡಿ.
ಎಮ್ಮಿಗೆ ಜಾರ
ಎತ್ತಿಗೆ ಜ್ವರ ಬಂದ್ರೆ ನಮ್ ಕಡೆ ಎಮ್ಮಿಗ್ ಬರ.
ಬಂದ್ರೆ ಎಮ್ಮಿಗೆ ಬರೆ ಹಾಕ್ತಾರೆ, ನಾವು ದೊಡ್ಡಮ್ಮಂಗೆ ಬರೆ ಹಾಕ್ತಾ ಇದೀವಿ. ಇವು ಚೆನ್ನಾಗಿ ಚೆಕ್ ಮಾಡಿ.
ದೊಡಮ್ಮ, ಏನ್ ಮಾಡೋದ್, ನನ್ ಮನೆಗೆ ಹೋಗಂಗಿಲ್ವಲ್ಲ.
ಅಯ್ಯೋ, ಮನ್ಗೆ ಹೋಗ್ದಲ್ಲ ಇನ್ನೆಲ್ಲಿ ಹೋಗ್ತಿ ಹೋಗ್.
ಹಿಂಗ ಆಗ್ಬಿಟ್ಟತ್ತಲ್ಲ ಕೆಲ್ಸ.
ಓಹೋ, ನಡಿ.
ನಂಬ್ಕೊಂಡ್ಯಾ?
ಏನಂತ ಟೊಮೆಟೊ ಹೋಗು.
ನಂಬ್ಕಂಡ?
ಇನ್ನೇನು ಮಾಡೋಣ?
ಲಾಸ್ಟ್ ವಿಡಿಯೋದಲ್ಲಿ ಎಲ್ಲರೂ ಕಮೆಂಟ್ ಮಾಡಿದ್ರಿ ದೊಡ್ಡಮ್ಮಂಗೆ ಪ್ರ್ಯಾಂಕ್ ಮಾಡಿ ಪ್ರೆಗ್ನೆಂಟು ಅಂತ ಹೇಳ್ಬಿಟ್ಟು ಅಂತ. ಸೊ ಅದೇ ಥರ ಮಾಡಿದ್ದೀನಿ, ಪ್ರ್ಯಾಂಕ್ ಸಕ್ಸಸ್ ಆಯಿತು. ನಮಗಂತೂ ಫುಲ್ಲು ಅಂದರೆ ವಿಡಿಯೋ ಮಾಡಬೇಕಾದ್ರೆ ನಗು ಬರ್ತಾಯಿತ್ತು, ಕಂಟ್ರೋಲ್ ಮಾಡಿಕೊಂಡು ಹಂಗೆ ಸೊ ವಿಡಿಯೋ ಮಾಡಿರೋದು. ಸೊ ತುಂಬ ಖುಷಿ ಆಯಿತು. ನಿಮಗೂ ಕೂಡ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದಿರ ಅಂತ ಅನ್ಕೊತೀನಿ. ಸೊ ಓಕೆ, ಎಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.